ನರೇಶ್ಗಾಗಿ ಸೆಟ್ನಲ್ಲಿ ಪವಿತ್ರ ಲೋಕೇಶ್ ಅಡುಗೆ.
ಈ ಜಗವಿದೆ ನವರಸಗಳ ಉಣಬಡಿಸಲು.
ನಿತ್ಯವೂ ಬರುತ್ತೆ 40 ಕೆಜಿ ಕಿಚನ್ ಸಾಮಗ್ರಿ. ಅಮ್ಮನ ಪಾದಗಳನ್ನ ಚಿನ್ನದಲ್ಲಿ ಮಾಡಿಸಿದ ಪವಿತ್ರ ಲೋಕೇಶ್ ಬಾಯ್ ಫ್ರೆಂಡ್ ನರೇಶ್. ಕನ್ನಡದ ನಟಿ ಪವಿತ್ರ ಲೋಕೇಶ್ ಅವರೊಟ್ಟಿಗಿನ ಗೆಳೆತನದಿಂದ ಹೆಚ್ಚು ಸುದ್ದಿಯಾದ ತೆಲುಗು ನಟ ನರೇಶ್ ಈಗ ತಮ್ಮ ತಾಯಿಯ ಮೇಲಿನ ಪ್ರೇಮದಿಂದ ಸುದ್ದಿಯಾಗಿದ್ದಾರೆ. ನರೇಶ್ ಅವರ ತಾಯಿ ದಕ್ಷಿಣ ಭಾರತದ ಖ್ಯಾತ ನಟಿ ವಿಜಯ್ ನಿರ್ಮಲಾ ತಾಯಿಯ ಪಾದವನ್ನ ಚಿನ್ನದಿಂದ ಮಾಡಿಸಿ ಇಟ್ಟುಕೊಂಡಿದ್ದಾರೆ. ಹೌದು, ಪವಿತ್ರ ಲೋಕೇಶ್ ಮತ್ತು ನರೇಶ್ ಸಂಬಂಧ ಕೆಲ ವರ್ಷದ ಹಿಂದೆ ಬಹುವಾಗಿ ಚರ್ಚೆಯಾಗಿತ್ತು. ನರೇಶ್ ತಮಗೆ ಅನ್ಯಾಯ ಮಾಡಿ ನಟಿ ಪವಿತ್ರ ಲೋಕೇಶ್ ಜೊತೆ ಸಂಬಂಧ ಬೆಳೆಸಿದ್ದಾರೆ ಅಂತ ನರೇಶ್ ಪತ್ನಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಆನಂತರ ನರೇಶ್ ಹಾಗೆ ಪವಿತ್ರ ಲೋಕೇಶ್ ಕೂಡ ಈ ವಿಷಯವಾಗಿ ಜಂಟಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಬಳಿಕ ನರೇಶ್ ಹಾಗೆ ಪವಿತ್ರ ಒಟ್ಟಿಗೆ ಇದ್ದ ಹೋಟೆಲ್ ರೂಮ್ಗೆ ಮಾಧ್ಯಮಗಳನ್ನ ಕರೆದುಕೊಂಡು ಹೋಗಿ ಗಲಾಟೆ ಕೂಡ ಮಾಡಿಸಿದ್ರು. ಹೀಗೆ ಹಲವು ನೆಗೆಟಿವ್ ವಿಷಯಗಳಿಗೆ ನಟ ನಿರ್ಮಾಪಕ ನರೇಶ್ ಸುದ್ದಿಯಾಗಿದ್ರು. ಖಾಸಗಿ ಬದುಕಿನಲ್ಲಿ ನರೇಶ್ ವ್ಯಕ್ತಿತ್ವದ ಬಗ್ಗೆ ಭಿನ್ನ ಅಭಿಪ್ರಾಯಗಳು ಇವೆ. ನರೇಶ್ ಅವರನ್ನ ಬೆಂಬಲಿಸುವವರು, ಟೀಕೆ ಮಾಡುವವರು ಕೂಡ ಪ್ರಮಾಣದಲ್ಲಿ ಇದ್ದಾರೆ. ಆದರೆ ನರೇಶ್ ಅವರ ಮಾತೃ ಪ್ರೇಮದ ಬಗ್ಗೆ ಅನುಮಾನ ವ್ಯಕ್ತಪಡಿಸುವ ಒಬ್ಬ ವ್ಯಕ್ತಿಯೂ ಕೂಡ ಟಾಲಿವುಡ್ನಲ್ಲಿ ಇಲ್ಲ. ಹೌದು, ನರೇಶ್ ಅವರ ತಾಯಿ ದಕ್ಷಿಣ ಭಾರತ ಚಿತ್ರರಂಗದ ಲೆಜೆಂಡ್ ನಟಿ ವಿಜಯ ನಿರ್ಮಲಾ. ತೆಲುಗು, ತಮಿಳು, ಮಲಯಾಳಂ, ಕೆಲ ಕನ್ನಡ ಸಿನಿಮಾಗಳಲ್ಲೂ ಕೂಡ ವಿಜಯ ನಿರ್ಮಲಾ ನಟಿಸಿದ್ರು. ವಿಜಯ ನಿರ್ಮಲಾ ಹಾಗೂ ನಟ ಕೃಷ್ಣಮೂರ್ತಿ ಅವರ ಪುತ್ರ ನರೇಶ್ ಆಗಿದ್ದಾರೆ. ಆನಂತರ ವಿಜಯ ನಿರ್ಮಲಾ ಅವರು ತೆಲುಗು ಚಿತ್ರರಂಗದ ಆಗಿನ ಸೂಪರ್ ಸ್ಟಾರ್ ಕೃಷ್ಣ ಅವರನ್ನ ವಿವಾಹ ಆದರು. ನರೇಶ್ ತಮ್ಮ ಹಲವು ಸಂದರ್ಶನಗಳಲ್ಲಿ ತಮ್ಮ ತಾಯಿ ವಿಜಯ ನಿರ್ಮಲಾ ಅವರ ಬಗ್ಗೆ ಬಹಳ ಗೌರವದಿಂದ, ಹೆಮ್ಮೆಯಿಂದ ಮಾತಾಡಿದ್ದಾರೆ. ತಮ್ಮ ತಾಯಿ ದೈವಾಂಶ ಸಂಭೂತೆ ಅಂತೆಲ್ಲ ಅತಿ ಭಾವುಕತೆಯಿಂದ ಹೇಳ್ಕೊಂಡಿದ್ದಾರೆ. ಅಮ್ಮನ ಬಗ್ಗೆ ನರೇಶ್ ಅದೆಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ಅಂದ್ರೆ ತನ್ನ ತಾಯಿಯ ಪಾದದ ಅಚ್ಚನ್ನ ಹಾಕಿಸಿ ಅದಕ್ಕೆ ಬಂಗಾರದ ಎರಕವನ್ನ ಹೊಯ್ದು ಅವರ ಪಾದವನ್ನ ಬಂಗಾರ ಪ್ರತಿಮೆಯ ರೀತಿ ಮಾಡಿದ್ದಾರೆ. ತೆಲುಗು ಯೂಟ್ಯೂಬ್ ಚಾನೆಲ್ ಒಂದಕ್ಕೆ ನೀಡಿರುವ ಸಂದರ್ಶನದಲ್ಲಿ ಈ ಬಗ್ಗೆ ಮಾತನಾಡಿರುವ ನರೇಶ್, ಅಮ್ಮ ನಿಧನ ಹೊಂದಿದ ದಿನ ನಾನು ದುಃಖದಲ್ಲಿದ್ದೆ. ಅಂದು ನನ್ನ ಗೆಳೆಯ ವಿಕಾಸ್ ಅನ್ನುವಂಥವ್ರು ಅಮ್ಮನ ನೆನಪಿಗಾಗಿ ಏನಾದ್ರೂ ಇಟ್ಕೋ ಅಂದ್ರು. ಆಗಲೇ ಕೆಲವರನ್ನ ಕರೆಸಿ ಅಮ್ಮನ ಪಾದವನ್ನ ಮೌಲ್ಡ್ ಮಾಡಿಸಿ ಅದಕ್ಕೆ ಚಿನ್ನದ ಎರಕವನ್ನ ಹೊಯ್ದು ಈ ಪಾದಗಳನ್ನ ಮಾಡಿಸ್ದೆ. ಇದು ಅಮ್ಮನದ್ದೇ ಪಾದ. ಅಮ್ಮನ ಹುಟ್ಟುಹಬ್ಬದಂದು ಇದನ್ನ ಹೊರತೆಗೆಯುತ್ತೇನೆ ಅಂತ ಅಭಿಮಾನಿಗಳು, ಕುಟುಂಬದವರು ಅಮ್ಮನ ಪಾದಗಳಿಗೆ ನಮಸ್ಕರಿಸಿ ಆಶೀರ್ವಾದವನ್ನ ಪಡಿತಾರೆ ಅಂತ ಹೇಳಿದ್ರು. ಇನ್ನು ನಾನು ಪ್ರತಿದಿನವೂ ಅಮ್ಮನ ಪಾದವನ್ನ ಮುಟ್ಟಿ ಆಶೀರ್ವಾದವನ್ನ ಪಡೆಯುತ್ತೇನೆ ಅಂದಿದ್ದಾರೆ ನರೇಶ್. ಪಾದವನ್ನ ಚಿನ್ನದಲ್ಲಿ ಮಾಡಿಸಿರುವುದು ಅಷ್ಟೇ ಅಲ್ಲದೆ ಮನೆಯಲ್ಲಿ ಅಮ್ಮನ ದೊಡ್ಡ ಪ್ರತಿಮೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ವಿಜಯ ನಿರ್ಮಲಾ ಅವರು ಕುರ್ಚಿಯ ಮೇಲೆ ಕೂತಿರುವ ರೀತಿ ದೊಡ್ಡ ಪ್ರತಿಮೆ ನಿರ್ಮಾಣ ಮಾಡಿಸಿರುವ ನರೇಶ್ ಪ್ರತಿದಿನವೂ ಅದಕ್ಕೆ ಪೂಜೆಯನ್ನ ಮಾಡ್ತಾರಂತೆ. ಪ್ರತಿಮೆಯ ಸುತ್ತ ಅಮ್ಮನಿಗೆ ಇಷ್ಟವಾದ ಗುಲಾಬಿ ಗಿಡಗಳನ್ನ ಬೆಳೆಸಿದ್ದಾರೆ. ಸಂದರ್ಶನದಲ್ಲಿ ಮುಂದುವರೆದು ಮಾತಾಡಿದ ಅವರು, ನರೇಶ್, ಪವಿತ್ರ ಲೋಕೇಶ್ ಮತ್ತು ನನ್ನ ತಾಯಿ ವಿಜಯ ನಿರ್ಮಲಾ ನಡುವೆ ಬಹಳ ಹೋಲಿಕೆ ಇದೆ. ಇಬ್ಬರ ವ್ಯಕ್ತಿತ್ವ ಕೂಡ ಒಂದೇ ರೀತಿ ಅಂದಿದ್ದಾರೆ. ನರೇಶ್ ಹಾಗೆ ಪವಿತ್ರ ಲೋಕೇಶ್ ಅವರು ತೆಲುಗು ಚಿತ್ರರಂಗದಲ್ಲಿ ಈಗಾಗಲೇ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಪವಿತ್ರ ಅವರು ನರೇಶ್ ಅವರ ಆರೋಗ್ಯದ ಬಗ್ಗೆ ಅಪಾರ ಕಾಳಜಿಯನ್ನ ವಹಿಸ್ತಾರೆ. ಅವರು ಪ್ರತಿದಿನ ಚಿತ್ರೀಕರಣದ ಸೆಟ್ಗೆ 40 ಕಿಲೋಗ್ರಾಂಗಳಷ್ಟು ಅಡುಗೆ ಸಾಮಗ್ರಿಗಳನ್ನ ತರ್ತಾರೆ ಮತ್ತು ಸ್ವತಃ ಅಡಿಗೆ ಮಾಡಿ ನರೇಶ್ ಅವರಿಗೆ ಬಡಿಸ್ತಾರೆ. ನರೇಶ್ ಹಾಗೆ ಪವಿತ್ರ ಲೋಕೇಶ್ ಅವರು ತೆಲುಗು ಚಿತ್ರರಂಗದಲ್ಲಿ ಬ್ಯುಸಿ ಇದ್ದಾರೆ. ಪವಿತ್ರ ಅವರು ಕನ್ನಡದಲ್ಲೂ ಸಿನಿಮಾ ಮಾಡ್ತಿದ್ದಾರೆ. ಇದರ ಜೊತೆಗೆ ಅವರು ಪತಿಯ ವೃತ್ತಿ ಜೀವನಕ್ಕೆ ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುತ್ತಿದ್ದಾರೆ. ಈಗ ನರೇಶ್ ಅವರು ಒಂದು ವಿಚಾರಕ್ಕೆ ಸುದ್ದಿಯಾಗಿದ್ದಾರೆ. ಅವರು ಹೋದಲ್ಲೆಲ್ಲ 40 ಕೆಜಿ ಕಿಚನ್ ಸಾಮಗ್ರಿಗಳನ್ನು ಕೂಡ ಹೊತ್ತು ತರ್ತಾರೆ. ಸೆಟ್ನಲ್ಲಿ ಅವರಿಗಾಗಿ ವಿಶೇಷ ಅಡಿಗೆ ಸಿದ್ಧ ಆಗುತ್ತೆ. ಇದನ್ನ ಮಾಡುವುದು ಪವಿತ್ರ ಅವರೇ ಅನ್ನೋದು ವಿಶೇಷ. ನರೇಶ್ ಅವರಿಗೆ ಈಗ 65 ವರ್ಷ. ಈ ವಯಸ್ಸಿನಲ್ಲಿ ಅವರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಹರಿಸ್ತಾ ಇದ್ದಾರೆ. ಹೊರಗಿನ ಆಹಾರಗಳಿಗೆ ಅವರು ಸಂಪೂರ್ಣವಾಗಿ ಬ್ರೇಕ್ ಹಾಕಿದ್ದಾರೆ. ಇದರ ಜೊತೆಗೆ ಅವರು ಮಿಸ್ ಮಾಡದೆ ವಾಕಿಂಗ್ ಮಾಡ್ತಾರೆ, ಜಿಮ್ನಲ್ಲಿ ವರ್ಕೌಟ್ ಮಾಡ್ತಾರೆ. ಇದರ ಜೊತೆಗೆ ಸೆಟ್ನಲ್ಲೇ ಮನೆಯ ಊಟವನ್ನು ಕೂಡ ಸವಿತಾರೆ. ಸೆಟ್ಗೆ ನಿತ್ಯ ಕಿಚನ್ ಸಾಮಗ್ರಿಗಳನ್ನ ತರಲಾಗುತ್ತೆ. ಇದರಲ್ಲಿ ಕುಕ್ಕರ್, ಮಿಕ್ಸಿ, ಮಸಾಲೆ ಪದಾರ್ಥ, ಒಲೆ, ಗೋಧಿ ಹಿಟ್ಟು, ಅಕ್ಕಿ, ಉಪ್ಪಿನಕಾಯಿ ಇತ್ಯಾದಿ ಇತ್ಯಾದಿ ಸೇರಿರುತ್ತೆ. ಪತಿಗಾಗಿ ಪವಿತ್ರ ಗೌಡ ಜೊತೆಗೆ ಬರ್ತಾ ಇದ್ದು ಸೆಟ್ನಲ್ಲೇ ಅಡುಗೆ ಮಾಡಿ ಬಡಿಸ್ತಿದ್ದಾರೆ. ಈ ಮೂಲಕ ಪತಿಯ ಆರೋಗ್ಯದ ಬಗ್ಗೆ ಅವರು ಹೆಚ್ಚು ಗಮನ ಹರಿಸುವ ಮೂಲಕ ಕೆಲಸವನ್ನ ಮಾಡ್ತಿದ್ದಾರೆ. ನರೇಶ್ ಅವರಿಗೆ ಇತ್ತೀಚೆಗೆ ಕೆಲವು ಬಾರಿ ಫುಡ್ ಪಾಯ್ಸನ್ ಕೂಡ ಆಗಿತ್ತು. ಇದರಿಂದ ಅವರು ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಹರಿಸುವಂತೆ ಆಗಿದೆ. ಈ ಕಾರಣದಿಂದಲೇ ಮನೆಯ ಊಟದ ಬಗ್ಗೆ ಅವರು ಹೆಚ್ಚು ಕಾಳಜಿಯನ್ನು ವಹಿಸುತ್ತಿದ್ದಾರೆ. ನರೇಶ್ ಹಾಗೆ ಪವಿತ್ರ ಲೋಕೇಶ್ ಒಟ್ಟಿಗೆ ಸಿನಿಮಾ ಮಾಡಿದವರು. ಇವರು ಒಟ್ಟಿಗೆ ಇದ್ದಾರೆ ಅನ್ನುವ ವಿಚಾರ ಸಾಕಷ್ಟು ಚರ್ಚೆ ಕೂಡ ಆಯಿತು. ನರೇಶ್ ಪತ್ನಿ ರಮ್ಯಾ ರಘುಪತಿ ಅವರು ಪತಿಯ ಬಗ್ಗೆ ಸಾಕಷ್ಟು ಆಕ್ರೋಶವನ್ನು ಕೂಡ ಹೊರಹಾಕಿದ್ರು. ನನಗೆ ನರೇಶ್ ವಿಚ್ಛೇದನ ನೀಡಿಲ್ಲ, ಹೀಗಾಗಿ ಪವಿತ್ರ ಅವರನ್ನ ವಿವಾಹ ಆಗುವುದಕ್ಕೆ ಸಾಧ್ಯ ಇಲ್ಲ ಅಂತಾನೂ ಕೂಡ ಹೇಳಿದ್ರು. ಆದ್ರೆ ನರೇಶ್ ಮದುವೆ ಮೇಲೆ ನಂಬಿಕೆ ಹೊಂದಿಲ್ಲ, ಇಬ್ರು ಹಾಯಾಗಿ ಒಟ್ಟಿಗೆ ವಾಸಿಸ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.